ಹದಿನೈದು ಸಾವಿರ ರೂಪಾಯಿ ಸಂಬಳದ ಕಸ ಗುಡಿಸುವ ಕೆಲಸಕ್ಕೆ ನಲವತ್ತಾರು ಸಾವಿರಕ್ಕೂ ಹೆಚ್ಚು ಪದವೀಧರರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಎಸ್, ಇದು ನಡೆದಿರುವುದು ಚಂಡೀಗಢದಲ್ಲಿ. ಸೊ ಸರ್ಕಾರವೇ ಒಂದು ಸುತ್ತೋಲೆಯನ್ನು ಆಗಸ್ಟ್ ಆರರಿಂದ ಎರಡರ ಒಳಗೆ ವಿವಿಧ ಭಾಗಗಳಿಗೆ ವೆಬ್ ಪೋರ್ಟಲ್ ಮೂಲಕ ಆ, ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಸಿರುವ ಒಂದು ಲಕ್ಷ ಅಭ್ಯರ್ಥಿಗಳ ಪೈಕಿ ವಿಶೇಷ ಏನಪ್ಪಾ ಅಂತಂದ್ರೆ ನಲವತ್ತು ಸಾವಿರಕ್ಕೂ ಅಧಿಕ ಮಂದಿ ಪದವೀಧರರೇ ಇದ್ದಾರೆ. ಸೊ ಈ ಪದವೀಧರ ಸರ್ಕಾರಿ ಇಲಾಖೆ, ಮಂಡಳಿಗಳು, ನಿಗಮಗಳು ಮತ್ತು ನಾಗರಿಕ ಸಂಸ್ಥೆಗಳಲ್ಲಿನ ಕಚೇರಿಗಳನ್ನು ಸ್ವಚ್ಛಗೊಳಿಸಲು ಅಗತ್ಯವಿರುವ ಉದ್ಯೋಗಿಗಳಿಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಕರೆಯನ್ನ ಕೊಡಲಾಗಿತ್ತು. ಈ ಉದ್ಯೋಗಕ್ಕಾಗಿ ಮಾಸಿಕ ಹದಿನೈದು ಸಾವಿರ ರೂಪಾಯಿ ಸಂಬಳವನ್ನ ಕೂಡ ಏನು ಕೊಡಲಾಗಿತ್ತು. ಸೊ ಇನ್ನು ಯಾಕಪ್ಪ ಇಷ್ಟೊಂದು ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಸಂಬಳ ಸರ್ಕಾರದ ಅಡಿಯಲ್ಲಿ ಯಾವುದಾದ್ರೂ ಉದ್ಯೋಗ ಸಿಕ್ತು ಅಂತ ಹೇಳಿದ್ರೆ ಕೊಡ್ತಾರೆ. ಆದರೆ ಪ್ರೈವೇಟ್ ಸಂಸ್ಥೆಗಳಲ್ಲಿ ಬರೀ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಹಾಗಾಗಿ ನಾವು ಈ ಒಂದು ಈ ಕಾರಣಕ್ಕಾಗಿಯೇ ಇಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದೇವೆ ಅಂತ ಹೇಳಿ ಡಿಪ್ಲೊಮೊ ಸ್ನಾತಕೋತ್ತರ ಪದವಿ ಪಡೆದಂತಹ ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.